ಲೇಟ್ ತೋರ್ಸ
ನೋಡ್ಬೋದು ನೀವು ಇಲ್ಲಿ.
ಮೂವತ್ತೆಂಟು ಲಕ್ಷ.
ಮೂವತ್ತೆಂಟು ಲಕ್ಷ ಸರ್ಕಾರಿ ಶಾಲಾ ಮಕ್ಕಳಿಗೆ ಮುಂದಿನ ವರ್ಷದಿಂದ ಫ್ರೀ ನೋಟ್ಬುಕ್ ವಿತರಣೆ ಗೌರ್ಮೆಂಟ್ ವತಿಯಿಂದ.
ನೋಟ್ಬುಕ್ಕ.
ಹ್ಞೂ ಯಾಕಪ್ಪ ಅಂದ್ರೆ ಹೋದ ವರ್ಷದಿಂದ ವಿದ್ಯಾರ್ಥಿಗಳು ಕನ್ನಡ ಗೌರ್ಮೆಂಟ್ ಸ್ಕೂಲ್ಗೆ ಯಾರೂ ಅಡ್ಮಿಷನ್ ಮಾಡ್ತಿಲ್ಲ. ಅದಕ್ಕಾಗಿ ಗೌರ್ಮೆಂಟ್ದವ್ರು ಹೊಸ ಪ್ಲ್ಯಾನ್ ಮಾಡ್ಯಾರ ರೀ.
ಶಾಲಾ ಕಾಲೇಜಲ್ಲಿ
ಇನ್ನು ಹೊಸ ನೋಟ್ಬುಕ್ ಕೊಟ್ರಾರ ವಿದ್ಯಾರ್ಥಿಗಳು ಗೌರ್ಮೆಂಟ್ ಶಾಲಿಗೆ ಹಚ್ತಾರೋ, ಶಾಲಿಗೆ ಬರ್ತಾರೋ ಅಂತೇಳಿ ಗೌರ್ಮೆಂಟ್ದವ್ರ ಹೊಸ ಪ್ಲ್ಯಾನ್ ಮಾಡಿದ್ದಾರೆ.
ಶಾಲೆಯಲ್ಲಿ ಹುಡುಗರು ಎಲ್ಲಿ ಹೋಗ್ಯಾರ?
ಮುಂದಿನ ವರ್ಷದಿಂದ ನೋಟ್ ಪುಸ್ತಕ ವಿತರಣೆಗೆ ಸಿದ್ಧತೆ ಶುರುವಾಗಿದೆ. ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಅಂದಾಜು ವೆಚ್ಚ. ಸರ್ಕಾರಿ ಶಾಲೆಗಳಲ್ಲಿ ವರ್ಷದಿಂದ ವರ್ಷಕ್ಕೆ ಕುಸಿಯುತ್ತಿರುವ ದಾಖಲಾತಿಯನ್ನು ಹೆಚ್ಚಿಸುವ ಸಲುವಾಗಿ ಈ ಕ್ರಮ ಕೈಗೊಳ್ಳಲಾಗಿದೆ.
ಎಷ್ಟು ಲೈವ್ ಅದಾವ ನೋಡು. ಇಲ್ಲ ಇಲ್ಲ, ಹ್ಞೂ, ಅಲ್ಲೇ ಕ್ಲಿಕ್ ಮಾಡ. ನಂದ ಅದು.
ರಾಜ್ಯದ ಎಲ್ಲ ಶಾಲಾ ವಿದ್ಯಾರ್ಥಿಗಳಿಗೆ ಮುಂಬರುವ ಶೈಕ್ಷಣಿಕ ಸಾಲಿನಿಂದ ಪಠ್ಯಪುಸ್ತಕಗಳ ಜೊತೆಗೆ ಉಚಿತ ನೋಟ್ಬುಕ್ಗಳ ವಿತರಣೆಯು ಕೂಡ ವಿತರಿಸುವುದಾಗಿ ಮುಖ್ಯಮಂತ್ರಿಯವರು ಹೇಳಿದರು.
ನೋಡಂದ್ರೆ ನಂದ್ರಾಗ ಸೆಟ್ಟಿಂಗ್ಸ್ ಏನಾರ ಇರ್ಬೇಕು. ಲೈವ್.